ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು ಬೆಲೆ ಏರಿಕೆ ಖಂಡಿಸಿ ಪ್ರತಿಭಟನೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಏರಿಸುತ್ತಿರುವ ಪೆಟ್ರೋಲ್, ಡೀಸೆಲ್, ಹಾಲು ಇನ್ನಿತರ ವಸ್ತುಗಳ ಬೆಲೆ ಏರಿಕೆಯಿಂದ ಬಡ ಜನರ ಜೀವನ ಅಸ್ತವ್ಯಸ್ತಗೊಂಡಿದ್ದು, ಕಾರಣ ಬೆಲೆ ಏರಿಕೆಯನ್ನು ಕಡಿಮೆ ಮಾಡಿ ಜನಸಾಮಾನ್ಯರಿಗೆ ಸಹಾಯ ಮಾಡಬೇಕೆಂದು ಸ್ಲಂ ಜನಾಂದೋಲನ ಕರ್ನಾಟಕ ಹಾಗೂ ಸಾವಿತ್ರಿಬಾಯಿ ಫುಲೆ ಸಂಘಟನೆಯ ಸಂಯುಕ್ತ ಆಶ್ರಯದಲ್ಲಿ ನಗರದ ಜಿಲ್ಲಾಧಿಕಾರಿ ಕಚೇರಿ ತೆರಳಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಪ್ರತಿಭಟನಾಕಾರರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ತದನಂತರ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸಲಾಯಿತು.
ಕೂಡಲೇ ಜನಗಳಿಗೆ ಹೊರೆ ಆಗುತ್ತಿರುವ ಬೆಲೆ ಇಳಿಸಲೇಬೇಕು. ಈ ಕೂಡಲೇ ಬೆಲೆ, ಸಿಲಿಂಡರ್ ಬೆಲೆ ಇಳಿಸಲೇಬೇಕು. ಹಾಲು ಮತ್ತು ಪೆಟ್ರೋಲ್ ಡೀಸೆಲ್ ಇಳಿಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸ್ಲಂ ಜನಾಂದೋಲನ ಕರ್ನಾಟಕಕ್ಕೆ, ಸ್ಲಂ ಜನಾಂದೋಲನ ಕರ್ನಾಟಕಕ್ಕೆ, ಮಾತೆ ಸಾವಿತ್ರಿಬಾಯಿ ಫೂಲೆ ಅವ್ರಿಗೆ, ಮಾತೆ ಸಾವಿತ್ರಿಬಾಯಿ ಫೂಲೆ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಪ್ರತಿಭಟನೆ ಹಮ್ಮಿಕೊಂಡಿದ್ದ ಕಾರಣ
ಇವತ್ತಿನ ದಿನ ಸರ್, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಬೆಲೆ ಖಂಡಿಸಿ ನಾವು ಸ್ಲಂ ಜನ ಆಂದೋಲನ ಕಡೆಯಿಂದ ಏಕಕಾಲಕ್ಕೆ ನಾವು ಪ್ರತಿ ಜಿಲ್ಲೆಯಲ್ಲಿ ಕೂಡ ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಬೇಡಿಕೆ ಐತಿ. ಪ್ರತಿಯೊಂದು ಬೆಲೆ ಸರ್, ಸಿಲಿಂಡರ್ ಆಗಿರ್ಬೋದು, ಪೆಟ್ರೋಲ್ ಡೀಸೆಲ್ ಆಗಿರ್ಬೋದು. ಈಗ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿದ್ರೆ ಇಮ್ಮಿಡಿಯೇಟ್ಲಿ ನಮ್ಮ ತರಕಾರಿಗಳ, ದಿನನಿತ್ಯ ತಿನ್ನೋ ದಿನಸಿಗಳ ಎಲ್ಲ ತುಟ್ಟಿ ಆಕ್ಕಾವ. ಆ ಪೌಷ್ಟಿಕತೆಯಿಂದ ಮೊದ್ಲ ಕರ್ನಾಟಕ ಅಪಾಯ ಅಂಚಲ್ಲೈತಿ ಅಂತೇಳಿ ಅಂಕೆ ಸಂಖ್ಯೆ ತೋರಿಸ್ತಾರೆ. ಇವ್ರ ಹಾಲಿನ ಬೆಲೆ ಕೂಡ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಾಡ್ಯಾರ. ಮಕ್ಕಳಿಗೆ ನಾವು ಈ ಸ್ಲಮ್ ನಿವಾಸಿಗಳು ನಾವು ತಿನ್ನೋದೇ ಒಂದು ಹೊತ್ತು, ಬೆಲೆ ಏರಿಕೆ ಆದ್ರೆ ನಾವು ಏನು ತಿನ್ನೋಣ ಸರ್? ಇದಕ್ಕಾಗಿ ನಾವು ಈ ಕೂಡಲೇ ನಾವು ಸಿಲಿಂಡ್ರ್ ಬೆಲೆ ಏನು ಏರ್ಸ್ಯಾರ ಅದನ್ನು ಕಮ್ಮಿ ಮಾಡ್ಬೇಕು. ಮೇನ್ ಹೆಣ್ಣು ಮಕ್ಕಳ ಅಡುಗೆ ಮಾ ಮನೆಯಲ್ಲಿ ಅಡುಗೆ ಮಾಡುವಂಥ ಸಿಲಿಂಡ್ರ್ ಬೆಲೆನ ಈ ಥರ ಏರ್ಕೊಂತ ಹೋದ್ರೆ ಮೊದ್ಲಿನ ಥರ ಎಲ್ಲೂ ಸಹ ಕಟ್ಟಿಗೆ ಸಿಗೋದಿಲ್ಲ, ನಮಗೆ ಚಿಮಣೆ ಎಣ್ಣೆ ಸಿಗೋದಿಲ್ಲ. ಇವ್ರು ಒಂದು ಕಡೆಯಿಂದ ಕೊಟ್ಟು ಒಂದು ಕಡೆಯಿಂದ ಕಿತ್ಕೊಳಕತ್ತಾರ, ಇಬ್ಬರು ಅದೇ ಮಾಡಕತ್ತಾರ. ಹಾತಿ ಮೇರ ಸಾಥಿ ಅಂತ ಹೇಳಿ ಕೇಂದ್ರ ಸರ್ಕಾರನೂ ಅದೇ ಐತಿ, ರಾಜ್ಯ ಸರ್ಕಾರನೂ ಅದೇ ಐತಿ. ಹಿಂಗಾಗಿ ನಾವು ಎರಡೂ ಅದು ಖಂಡಿಸಾಕತ್ತೀವಿ ಇವತ್ತಿನ ದಿನ ಸ್ಲಮ್ ಜನ ಆಂದೋಲನ ಕರ್ನಾಟಕ ಕಡೆಯಿಂದ.
ತಮ್ಮ ಹೆಸರು?
ನನ್ನ ಹೆಸರು ಶೋಭಾ ಕಮ್ತಾರ್ ಸರ್, ಹುಬ್ಳಿದಕ್ಕೆ.
सर हिंदी बोलेंगे।
हाँ, हिंदी बोलो, कौन सा लैंग्वेज आता है बोलो।
बोले सर।
ಹ್ಞೂ.
क्या है सर, अभी महंगाई बहुत हुआ, पेट्रोल का रेट, डीजल का और तुम्हारा गैस का सिलेंडर का रेट दिन ब दिन बढ़ते जा रहा। और बाहर काम कर को आना रहा तो ये महंगाई की तरफ से क्या हो रहा मालूम क्या, घर मेंटेन करने नहीं हो रहा, घर मेंटेन नहीं करने हो रहा कर को ये सारी चीज़ें सरकार के सामने रखे से भाई सस्ता करो, कम से कम गरीबों का तो सोचो। और क्या है, लेबर पगार भी पाँच सौ रुपये है पगार, लेबर पगार भी पाँच सौ रुपये है, उसके अंदर सारा चला ले को जाना। इसके बारे में सरकार को हमारा आ, ये है गुजारिश है कि कम करो कर बोलो। अयूब खान पठान।
ಹೇಳಿ ಸರ. ಸರ್ ನಮಸ್ಕಾರ ರೀ ಸರ. ಏನಾಕತ್ರಿ ಸರ, ಇದು ಡೀಸೆಲ್ ಪೆಟ್ರೋಲ್ ರೇಟ್ ಏರ್ಸಿದ ಮ್ಯಾಗ ನಾವು ಒಂದು ಇಟ್ಟು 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 ಮಾಲು ಜಮಾ ಮಾಡ್ತೀವಿ ರೀ. ಅವು ಬಾಡ್ಗೆ ಅಂತ ಕೇಳಕ್ಕೆ ಹೋದರೆ ಅವರು ಐದುನೂರು ಕೊಡು, ಸಾವಿರ ಕೊಡು ಹಿಂಗಂತ ಹೇಳಿಬಿಡ್ತಾರೆ ರೀ. ಆ ಗ್ಯಾಸಿನ ಬಗ್ಗೆ ರೀ ಸರ, ನಾವು ದುಡಿಬೇಕಂದ್ರೆ ಮುನ್ನೂರು ನಾಲ್ಕುನೂರು ರೂಪಾಯಿ ದುಡಿತೀವಿ. ಅದೇ ದುಡಿಬೇಕಂದ್ರೆ ಭಾಳ ಕಷ್ಟ ಆಕತ್ತೆ ನಮ್ಗೆ. ಇಂಥ ಬಿಸಿಲಾಗ ಅಡ್ಡಾಡಿ, ಇಂಥ ಇದ್ರಾಗ ಅಡ್ಡಾಡಿ ನಾವು ದುಡ್ಕೊಂಡು ಬರ್ತೀವಿ. ಅದರ್ಲಿಂದನೇ ಏನಾಕತ್ತೆ, ಆ ಗ್ಯಾಸಿನ ರೇಟ್ ಹೆಚ್ಚಿಗೈತಿ, ತರಕಾರಿ ರೇಟ್ ಹೆಚ್ಚಿಗೈತಿ. ಏನು ಮನೆ ತನಕ ಏನು ನಡೆಸ್ಬೇಕಂತ ನಮ್ದು ಒಂದು ನಾಲ್ಕು ಮಾತು. ನಿಮ್ಮ ಹೆಸರು? ವಿಲಾಸ್ ಅಂತ.